ಅಣ್ಣ ಏನ್ ರೇಟಿಗೆ ಆಯ್ತ್ರಿ ಅಣ್ಣ?
12,000 ತಗೊಂಡಿದ್ದಾರೆ.
12,000 ರೂಪಾಯಿಗೆ. ಇದು 12,000 ರೂಪಾಯಿಗೆ ಆಯ್ತಾ? ಏನಕ್ಕೆ ತಗೊಂಡ್ರ ಅಣ್ಣ? ಸಾಕಕ್ಕೆ. ಏನ್ ಕಣಕ್ ಗಿಣಕ್ಕೆ ಏನಾನ ರೆಡಿ ಮಾಡ್ತೀರಾ? ಏನಿಲ್ಲ, ಸಾಕಕ್ಕೆ. ಮರಿ ಇಷ್ಟ ಆಗಿರೋದು ತಗೊಂಡಿದ್ದೀರಾ? ಹಾ ಹಾ. ಅಣ್ಣ ಅವೆರಡು ಏನ್ ರೇಟಿಗೆ ಅದು ಅಣ್ಣ? 8,500 ಒಂದು. ಚೆನ್ನಾಗಿದೆ ನೋಡ್ರಿ ಇವು. 8,500 ರೂಪಾಯಿ ಸಾಕಕ್ಕೆ ಚೆನ್ನಾಗಿದಾವೆ. ಒಳ್ಳೆ ಆರ್ಸ್ಕೊಂಡಾರೆ, ಯಾಕಂದ್ರೆ ಲೆಂತ್ ಇದಾವೆ. ಹಾ, ಲೆಂತ್ ಇದಾವೆ ಮರಿ. ಮರಿ ಗಟ್ಟಿ ಬರ್ತವೆ. ಸಾಕ್ತಾ ಸಾಕ್ತಾ ಮರಿ ಎರಡು ಗಟ್ಟಿ ಬರ್ತವೆ. ಯಾವ ಊರ್ರಿ? ನಾಯಕನಹಟ್ಟಿಯಿಂದ ಬಂದಿದ್ದೀರಾ? ನೋಡ್ರಿ, ನಾಯಕನಹಟ್ಟಿಯಿಂದ ಇಲ್ಲಿಗೆ ತರ್ತಾರೆ. ಆದ್ರೂ ಇವ್ರು ನಾಯಕನಹಟ್ಟಿಯಿಂದ ಮಾರ್ಕೆಟ್ಗೆ ಬಂದಾರೆ. ಮಾರ್ಕೆಟ್ನಾಗ ಆಯ್ಕೆ ಮಾಡ್ಕೊಳಣ ಅಂತ. ಯಾಕೆ ಮಾರ್ಕೆಟ್ಗೆ ಬಂದ್ರೆ ಆಯ್ಕೆ ಮಾಡ್ಕೊಳಕ್ಕೆ? ನಾಯಕನಹಟ್ಟಿ ಮಸ್ತ್ ಇದೆಯಲ್ಲ.
ಅಲ್ಲ ಸರ್, ಮಾಲ್ ಬಂದಿರುತ್ತೆ.
ಓ, ಮಾಲ್ ಬಂದಿರುತ್ತೆ, ಬೇರೆ ಬೇರೆ ಕಡೆಯಿಂದ ಚಾಯ್ಸ್ ಮಾಡ್ಕೋಬಹುದು ಅಂತ.
ಬೇಕಾ ಚಾಯ್ಸ್ ಮಾಡ್ಕೊಂಡು ನಂಗೆ ಇಷ್ಟ ಆಗಿರೋ ಮರಿ ಹಾಕೊಂಡು
ಹಾ,
ಅಲ್ಲಿ ಸಿಗಲ್ಲ ಹೇಳ್ರ ನಮ್ ಕಡೆ.
ಸಾಕ ಮರಿ ಇದಾವ ಅಣ್ಣ. ಏನ್ ರೇಟ್ ಹೇಳ್ತೀರ ಅಣ್ಣ ಸಾಕ ಮರಿ?
6.5 ಹಂಗೆ ಹೇಳಿದ್ರು.
6,500 ರೂಪಾಯಿ ಹೇಳಿದಾರೆ ನೋಡ್ರಿ. ಇವ್ರು ವಾರ ವಾರ ಬರ್ತಾರೆ ಮಾರ್ಕೆಟಿಗೆ.
ನಾವು ವಾರ ವಾರ ಬರೋದು.
ಓ ನೋಡಿ, ಇವರು ವಾರ ವಾರ ಬರ್ತಾರೆ. ಅಣ್ಣ ನಿಮ್ಮವ್ ಏನ್ ರೇಟ್ ಹೇಳಿದ್ರಿ ಅಣ್ಣ?
ಇವು 7,000.
7,000 ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ.
ಬೇಕಾದ್ರೆ ನಮ್ಮ ಶೆಟ್ನಾಗ ಅದಾವ.
ಹಾ ನೋಡ್ರಿ, ಇನ್ನ ಶೆಡ್ನಾಗ ಇದಾವಂತೆ.
ಶೆಟ್ನಾಗ ತೋಟದ ಮೇಸ್ತೀವಿ.
ಹಾ, ಫಾರಂ ಯಾವ ಊರು ಅಣ್ಣ?
ನಮ್ದು ರೆಡ್ಡಿಹಳ್ಳಿ, ಚಳ್ಳಕೆರೆ ಹತ್ರ, ಚಳ್ಳಕೆರೆ ತಾಲೂಕು, ರೆಡ್ಡಿಹಳ್ಳಿ ಗ್ರಾಮ.
ಚಳ್ಳಕೆರೆ ಹತ್ರ ರೆಡ್ಡಿಹಳ್ಳಿ ಗ್ರಾಮ. ಹಾ ಹಾ. ನೋಡ್ರಿ, ಇನ್ನ ಫಾರಂನಾಗ ಇದಾವಂತ ಮರಿಗಳು. ಹಾ, ಸಾಕಕ್ ಮಾತ್ರ ಚೆನ್ನಾಗಿದಾವ ಮರಿಗಳು. ಮರಿ ಚೆನ್ನಾಗಿದಾವ ಸಾಕಕ್ಕೆ.
ತಗೊಳ್ರಿ.
ಹಾ, ಸಾಕಕ್ ಚೆನ್ನಾಗಿದಾವೆ ನೋಡ್ರಿ. ಎಲ್ಲ ಒಂದೊಂದ್ ಇಂಚು ಕೊಂಬ್ ಬಂದಿದಾವೆ. ಏನು ಇಂಜರಿ ಹಂಗಿಲ್ಲ, ಒಂದೊಂದ್ ಇಂಚ್ ಕೊಂಬ್ ಬಂದಿದಾವೆ.
ಬಂದಿದ
ಇವು ಚೆನ್ನಾಗಿದಾವೆ ನೋಡ್ರಿ.
ಬರೀ ಲೆಂತ್ ಇದಾವಣ.
ಮರಿ ಲೆಂತ್ ಇದೆ, ಅಣ್ಣರ ಹೇಳ್ತಾರೆ ಲೆಂತ್ ಇದಾವೆ ಅಂತ. ಚೆನ್ನಾಗಿದಾವೆ, ಸಾಕಕ್ ಚೆನ್ನಾಗಿದಾವೆ. ವಾರ ವಾರನೂ ಬರ್ತಾರೆ. ನಾನು ವಾರ ವಾರನೂ ನೋಡಿದೀನಿ ಇವ್ರನ್ನ.
ವಾರ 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 ತಪ್ಪಲ್ಲ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಈ ಮಾರ್ಕೆಟ್ ಬಿಟ್ರೆ?
ದುರ್ಗ, ಹಿರಿಯೂರು, ಪಾವಗಡ.
ಹಾ, ದುರ್ಗಾ, ಹಿರಿಯೂರು ಎರಡೇ, ಪಾವಗಡ.
ಮೂರು ಮಾರ್ಕೆಟ್.
ಮೊನ್ನೆ ಪಾವಗಡದಾಗ ಇರ್ಲಿಲ್ಲಲ್ಲ, ಹುಡ್ಕಾಡ್ದೆ.
ಬಂದಿಲ್ಲ.
ಮೊನ್ನೆ ಬಂದಿಲ್ಲ. ಹಾ ಹಾ ಹಾ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? 9,500 ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ ಅಣ್ಣರು. ಮರಿ ಚೆನ್ನಾಗಿದಾವೆ, ಕೊಂಬ್ ಬಂದಿದಾವೆ ಮರಿಗೆ ಎಲ್ಲ ಒಂದೊಂದು ಇಂಚು ಕೊಂಬ್ ಬಂದಿದಾವೆ. 9,500 ರೂಪಾಯಿ ಹೇಳ್ತಿದ್ದಾರೆ ಅಣ್ಣ. ಯಾವ ಊರು ಅಣ್ಣ? ಹಿರಿಯೂರು. ಹಿರಿಯೂರು ಮಾರ್ಕೆಟ್ ಹೋಗ್ತೀರಾ? ವಾರ ವಾರನೂ ಬರ್ತೀರಣ್ಣ ದುರ್ಗಕ್ಕೆ?
ಹೇಳಪ್ಪ.
ಏನು
ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
ಏನ್ ಸ್ವಾಮಿ?
ಏನ್ ರೇಟ್ ಹೇಳಿದ್ರಿ?
ಎಸ್ ಬೇಕು ಸ್ವಾಮಿ?
ಎರಡು ಹೇಳ್ರಿ, ರೇಟ್ ಹೇಳ್ರಿ.
ಯಾವ್ಯಾವ? ಅಲ್ಲ, ಯಾವ ಒಬ್ರಿ
ನಾವ್ ಯೂಟ್ಯೂಬ್ನಾರ ಹೇಳ್ರಿ.
ಕೇಳ್ರಿ.
ಹಾ ಹೇಳ್ರಿ.
12.5 ಹಾಕಡ್ರಿ.
ನೋಡ್ರಿ, 12,500 ರೂಪಾಯಿ ಒಂದ್ ಹೇಳ್ತಾ ಇದಾರೆ.
ಹಾ ಹಾ ಹಾ
12,500 ರೂಪಾಯಿ ಒಂದ್ ಹೇಳ್ತಾ ಇದಾರೆ. ಮರಿ ಸಾಕರಿಗೂ ಚೆನ್ನಾಗಿರ್ತವೆ ನೋಡ್ರಿ. ಲೆಂತ್ ಲೆಂತ್ ಅಂತೀರಾ, ಪೂರ್ತಿ ಲೆಂತ್ ಐತ್ ನೋಡ್ರಿ, ಲೆಂತ್ ಇದೆ. ಎಲ್ಲ ಎಷ್ಟ್ ತಿಂಗಳು ಮರಿಗಳು ಇವೆಲ್ಲ?
ಇವೆಲ್ಲ 7 ತಿಂಗಳು 6 ತಿಂಗಳು ಮರಿ, ಬೇಡ 8 ತಿಂಗಳು ಮರಿ.
7 ತಿಂಗಳು. ಇದು ಯಾವ್ದು? ಇದೊಂದು ಎಣ್ಣ, ಇದು ಎಲ್ಲ ಗಂಡೆ.
ಇಲ್ಲ ಇಲ್ಲ, ಎಲ್ಲ ಗಂಡೆ, ಎಲ್ಲ ಗಂಡೆ, ಎಲ್ಲ ಗಂಡೆ.
ಹಾ ಹಾ ಹಾ. ಯಾವ ಊರು ಯಜಮಾನ್ರೆ?
ನಮ್ಮದು ಚಳ್ಳಕೆರೆ ಹತ್ರ ಉಪ್ಪಾರಟ್ಟಿ.
ಚಳ್ಳಕೆರೆ ಹತ್ರ ಉಪ್ಪರಟ್ಟಿ. ಮರಿಗಳೆಲ್ಲ ಜಾಸ್ತಿ ಹಾಕೊಂಬರೋದು ಚಳ್ಳಕೆರೆ, ಚಿತ್ರನಾಯಕನಹಳ್ಳಿ ಈ ಸೈಡ್ನರೇ ಮರಿಗಳು ಜಾಸ್ತಿ ಹಾಕೊಂಬರೋದು ನಮ್ಮ ಮಾರ್ಕೆಟಿಗೆ.
ಹೌದು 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 ಹೌದು. ಹಾಂ.
ಚೆನ್ನಾಗ್ ನೋಡ್ರಿ.
ಗೋಪಾಲಪ್ಪರಿಗೆ ಹಿಡೀರಿ.
ನೋಡ್ರಿ ಇವ್ರ
ಅವರು ದೊಡ್ಡ ವ್ಯಾಪಾರದವ್ರು, ವಾರಕ್ಕೆ ಒಂದ್ 500 ಮರಿ ಮಾರಾರು ಅವರು.
ಗೋಪಾಲಪುರ ಅಣ್ಣ.
ಹಾ, ಗೋಪಾಲಪ್ಪರ.
ಇನ್ನ ಅಣ್ಣ ಈಗ ಹಾಕೊಂಬಂದಿದ್ದ ನೋಡ್ರಿ, ಇನ್ನ ಈಗ ಮಾರ್ಕೆಟಿಗೆ ಬಂದಿರ.
ಇವಾಗ ಬಂದಿದ್ದಣ್ಣ.
ಏನ್ ರೇಟ್ ಹೇಳ್ತೀರಣ್ಣ ಮರಿಗಳು?
ಅಣ್ಣ, ಇದು 8,000 ಚಿಲ್ಲರೆ ಐತಣ್ಣ.
8,000 ಚಿಲ್ಲರೆ ಹೇಳ್ತಾರೆ. ಎಲ್ಲ ನಾಟಿ ಮರಿ ಇರೋದು 8,000 ಚಿಲ್ಲರೆ ಹೇಳ್ತಾರೆ.
ಹೌದು, ಹಿಡೀರಿ, ಕರೆಕ್ಟ್ ಆಗಿ ಹಿಡೀರಿ. ಅವರು ದೊಡ್ಡ ವ್ಯಾಪಾರದವ್ರು.
ದೊಡ್ಡ ವ್ಯಾಪಾರ. ಸಣ್ಣ ಗಾಡಿ ಬಂದ್ಬಿಟ್ಟಿದ್ದಾರೆ.
ಇಲ್ಲ, 6 ಗಾಡಿ ಇದಾವ್ರು ಅವು.
6 ಗಾಡಿ
ಇಂಥವ್ 6 ಹಂಗ ಹಾಕದ್, ಬ್ಯಾಚ್ ಬ್ಯಾಚ್ ಹಾಕಾರ.
ಬ್ಯಾಚ್ ಬ್ಯಾಚ್ ಹಾಕ್ತಾರೆ. 6 ಗಾಡಿ ಇದಾವೆ. ನೀವ್ ಅಣ್ಣ, ನೀವ್ ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತೀರಾ ಮಾರ್ಕೆಟ್ನಾಗ ಇಬ್ರು? ಇವ್ರು 45 ವರ್ಷದಿಂದ,
ಅವ್ರದ್ದು 45 ವರ್ಷ ವ್ಯಾಪಾರ, ನಾನೊಂದು
ಇವ್ರು 45 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದಾರೆ.
ಅಂದ್ರೆ ಒಳ್ಳೆ ವ್ಯಾಪಾರದಸ್ತು.
ಈ ಅಂಗಡಿ ಕೊಯ್ತೀವಿ.
ಅಂಗಡಿ ಕೊಯ್ತಾರೆ.
ಇವ್ರು 800 ಬೀಳಂಗ್ ಕೊಡ್ತಾರ ನಮಗೆ.
ಹಾ ಹಾ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? 5,500 ರೂಪಾಯಿ ಒಂದ್ ಹೇಳ್ತಾರೆ ನೋಡ್ರಿ ಯಜಮಾನ್ರು. ಅಣ್ಣ ಎಲ್ಲ ಪಟ್ಲಿ ಮರಿನಾ? ಹೆಣ್ಣು ಮರಿನಾ? ಹಾ ನೋಡ್ರಿ, ಹೆಣ್ಣು ಮರಿ ಅಂತ 5,500 ರೂಪಾಯಿ ಹೇಳ್ತಾ ಇದಾರೆ. ತಾಂಡವ್ ಸಾಕಾಣಿಕೆ ಮಾಡೋರು ಸಾಕಾಣಿಕೆ ಮಾಡ್ಕೋಬಹುದು, ಗುಂಪಲ್ಲಿ ಬಿಟ್ಕೊಳೋರು ಬಿಟ್ಕೋಬಹುದು. ಅಣ್ಣ ಯಾವ ಊರು ಅಣ್ಣ ಯಜಮಾನ್ರೆ? ಪರ್ಶಾಂಪುರ. ಹಾ, ಪಾಗೋಡ ಮಾರ್ಕೆಟ್ ಹೋಗ್ತೀರಾ? ಪಾಗೋಡ ಮಾರ್ಕೆಟ್ ಬರ್ತಾರ ನೋಡ್ರಿ. ಚೆನ್ನಾಗಿದಾವ ಹೆಣ್ಮರಿ ಎಲ್ಲ. 5,500 ರೂಪಾಯಿ ಒಂದು. ಏನ್ ರೇಟ್ ಹೇಳಿದ್ರಿ ಇವು?
ಹೇಳಿದ ಮಾಟಿಗೆ ಇನ್ನು ಬಿಡಿಸ್ಯಾನಂತ ನಾನು.
ಏನ್ ರೇಟ್ ಹೇಳಿದ್ರ ನಾವು? ಅವು 6,500ನಾ? ಹಾ, 6,500 ರೂಪಾಯಿ ಹೇಳಿದ್ರು ನೋಡ್ರಿ. ಎಲ್ಲ ಪಟ್ಲಿ ಮರಿ ಇದಾವೆ. ವ್ಯಾಪಾರ ನಡೀತಾ ಇದೆ. ಅಣ್ಣ ಇವೇನ್ ರೇಟ್ ಹೇಳಿದ್ರಣ್ಣ?
ನೀವು ತಗೊಂಡ್ರೆ 6.5 ತಗೊಳಕ್ಕೆ ಅವನ್ನ ಎಲ್ಲಿ
ಇವು 6,500. ಅವು 6,500. ಇನ್ನ ಆಗಿಲ್ಲ ನೋಡ್ರಿ. ಇವಂತೆ 6,500 ಇವಂತೆ. ಅಣ್ಣ ಯಾವ ಊರಣ್ಣ?
ಚೋಳೂರು.
ಚೋಳೂರು. ನೋಡ್ರಿ, ಇವು ಚೆನ್ನಾಗಿದಾವೆ.
ರವಿನ್ ತಂಬತ್ತ ಮರಿನಾ?
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಮರಿನ?
ಇವ 7.5 ಹೇಳ್ತಾವ್ರಿ, 6.5 ಬಂದ್ರು.
ಹಾ ಹಾ 7,500 ಹೇಳ್ತಾರಂತೆ, 6,500ಕ್ಕೆ ಬಂದ್ರೆ ಕೊಡ್ತೀನಿ ಅಂತ ಇದಾರಂತೆ. ಚೆನ್ನಾಗಿದಾವ
ಫೋನ್ ಇಟ್ಕ.
ಬಟ್ಲಿ ಮರಿ ಸಾಕರಿಗೆ.
ನೋಡಿ ಆಗ್ತಿಲ್ಲಮ್ಮ, ಒಂದು 6 7 ಸಿಗ್ತಾವ. ಏ ತಮ್ಮ,
ಅಣ್ಣ ನಿಮ್ಮವಣ್ಣ?
ಏನಣ್ಣ ಬಾಳ
ಹಾ ಅಣ್ಣ ಏನ್ ರೇಟ್ ಅಣ್ಣಯ್ಯ?
ಅಣ್ಣ, ಇವು 8 ವರ್ಷ ಅಣ್ಣ.
ಹಾ ಏನ್ ನಿಮ್ಮ ಹೆಸರೇನು?
ನಮ್ಮ ಹೆಸರು ಸುಭಾನ್ ಅಂತ ಹೇಳಿ.
ಸುವರ್ಣ. ಯಾವ ಊರು?
ನಮ್ದು ಚಿತ್ರದುರ್ಗ, ಅವ್ನು ಸೀನಪ್ಪ ಅಂತ.
ಚಿತ್ರದುರ್ಗ. ನೋಡಿ ಮಾರ್ಕೆಟ್ನ ನೋಡಿಲ್ಲಲ್ಲ ನಿಮ್ಮನ್ನ.
ಇಲ್ಲಿ ನಾವು ಆಳೆ 30 ವರ್ಷ ಇಲ್ಲಿ ಅವರ ಮರಿ ಸ್ನೇಹಿತನವು.
ಹಾ ಅವ್ರ ನಿಮ್ ಸ್ನೇಹಿತರವ?
ಬರ್ರಿ, ಫೋಟೋ ಹಿಡೀರಿ
ಏನ್ ರೇಟ್ ಹೇಳ್ತೀರಣ್ಣ? 8,000 ಒಂದು. ಮಿಕ್ಸ್ ಇದಾವ ಪಟ್ಲಿ ಹೆಣ್ಣು ಎಲ್ಲ ಪಟ್ಲಿ.
ಅಣ್ಣ. ಹೆಣ್ಮರಿ ಪಟ್ಟಿ ಮರಿ ಅಡಿ ಇವ್ರು ಹಿಡಿ ಅಣ್ಣ, ಇವ್ರ ಮರಿ ಕೇಳು, ಇವ್ರ ಒಳ್ಳೆ ಬಾರಣ ಇಲ್ಲಿ ಚಿಕ್ಕ ಬರ್ತಾರೆ.
ಏ ಮಿಕ್ಸ್ ಇದಾವಂತೆ ರೀ, ಪಟ್ಲಿ ಮರಿ ಹೆಣ್ಣು ಮರಿ ಎಲ್ಲ ಮಿಕ್ಸ್ ಇದಾವಂತೆ.
ದೊಡ್ಡ ಫುಲ್ ಮಕ್ಕಳಿಯ
ಏನ್ ರೇಟ್ ಹೇಳ್ತೀರಣ್ಣ?
7.5 ತಗೊಂಡಿರೋದು
7,500. ಹಾ ನೋಡ್ರಿ ಅಣ್ಣಾರು 7,500ಕ್ಕೆ ತಗೊಂಡಿದಾರಂತೆ. ಅಣ್ಣ ಏನ್ ರೇ ಇದು ಏನಕ್ಕೆ ತಗೊಂಡ್ರ ಅಣ್ಣ?
ಸಾಕು.
ಸಾಕಕ್ಕೆ 7,500 ರೂಪಾಯಿ ಒಂದು ತಗೊಂಡಿದಾರೆ. ಏನ್ ರೇಟ್ ಹೇಳಿದ್ರು ಅವರು? ನಿಮ್ ಚಿಕ್ಕಪ್ಪರ್ ತಗೊಂಡ್ರ ಇದು? ಅಣ್ಣ ನೀನ್ ತಗೊಂಡಿದ್ದ ಇದು? ಏನ್ ರೇಟಿಗೆ ತಗೊಂಡಣ್ಣ? 6,000 ರೂಪಾಯಿ ತಗೊಂಡಿದಾರೆ ನೋಡ್ರಿ ಇವರು. ಸಾಕಕ್ಕ ನೋಡ್ರಿ ಇದು ಹಳೆ ಪಟ್ಲಿ ಇದು ದುರ್ಗದ ಮಾರ್ಕೆಟಿಗೆ ಮೀಸೆ ಗೀಸೆ ಎಲ್ಲ ನೋಡ್ರಿ ಹೆಂಗಿದಾವೆ ಪಟ್ಲಿ ಇದು, ಕಣದ ಪಟ್ಲಿ ಇದು. ಯಜಮಾನ್ರೆ ಏನ್ ಹೆಸರು?
ವಾಸುದೇವಪ್ಪ ವಾಸುದೇವಪ್ಪ ಅಂತ.
ವಾಸುದೇವಪ್ಪ. ಯಜಮಾನ್ರೆ ಎಷ್ಟು ವರ್ಷದಿಂದ ಮಾರ್ಕೆಟಿಗೆ ಬರ್ತಿದ್ದೀರಾ?
ನಾವು ಒಂದು 37 ವರ್ಷ.
37 ವರ್ಷದಿಂದ. ಕುರಿ ಹಾಕೊಂಡ್ ಬರ್ತೀರಾ, ಮೇಕೆ ಹಾಕೊಂಡ್ ಬರ್ತೀರಾ?
ಮ್ಯಾಕಿ ಕುರಿ ಜಳವ ಮರಿ ಎಲ್ಲ ಹಾಕಿವಿ.
ಎಲ್ಲವೂ ಹಾಕೊಂಡ್ ಬರ್ತೀರಾ. ಹಿಂಗೆ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ
ನಾವು ಇದು ಒಂದ ಬರೋದು
ಯಜಮಾನ್ರೆ? ಏನ್ ಹೇಳಕ್ ಇಷ್ಟಪಡ್ತೀರಾ ಕುರಿ ವ್ಯಾಪಾರದ ಬಗ್ಗೆ? ಇವಾಗೆಲ್ಲ ಮಾರ್ಕೆಟ್ ಬಿದ್ದೈತೆ.
ಈಗ ಮಾರ್ಕೆಟ್
30 ವರ್ಷದಿಂದ ಮಾರ್ಕೆಟ್ನಾಗ ವ್ಯಾಪಾರ ಮಾಡ್ತಾ ಇದಾರೆ, ಕುರಿ ತಗೊಳೋದು ಮಾರಾಟ ಮಾಡೋದು ಯಜಮಾನ್ರು. ಓಕೆ, thank you ಯಜಮಾನ್.
ಗುರುವಾರನೇ ಬೇಕು, ಬೇರೆ ಕಡೆಗೆ ಹಾಕೊಳ್ಳಿ, ಇಲ್ಲಿ ಜಾಗೆ ಕಟ್ಟಕತ್ತಂದ್ರೆ ನಾವ್ ಹೇಳ್ತಾವಲ್ಲ, ಇದು 3 ಸರ್ತಿ ಹೇಳ್ತಾವ ಇದೇ ಮಾತ.
ಹಾ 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 ಹಾ
ನಮಗೆ ಭಾನುವಾರ ಶನಿವಾರ ಸೋಮವಾರ ನಡೆಯಲ್ಲ, ಇದೇ ವಾರದ ದಿವಸನೇ ಇದು ಸಂತೆ ಪುರಾತನ ಕಾಲದಿಂದ ಆಗೈತಿ, ಬೇರೆ ಕಡೆಗೆ ಹಾಕೊಳ್ಳಿ ಅಷ್ಟ.
ನಡೆಯಲ್ಲ.
ಅದ್ರಾಗ ಮಾತಾಡಕ್ ಎಂಬುದು ಏನೈತಿ?
ಆದ್ರೂ ಇಲ್ಲ ಗುರುವಾರನೇ ಇರ್ಲಿ ಅಂತ ಒಪ್ಪಿದ್ದಾರೆ ಅಂತ ನಾವು ಬಹಳ ಜನ ಹೇಳ್ತಾ ಇದ್ದಾರೆ.
ಹೌದ್ರಿ ಹೌದ್ರಿ, ಇವರೆಲ್ಲ ಬೆಂಗಳೂರು ಕಟ್ಟಿದ್ರು ನೋಡಿ ಇವ್ರು.
ಹಾ ಹಾ ಹಾ
ಇವ್ರು ಭಾನುವಾರ ಶನಿವಾರ ಇವ್ರ ಅಂತ ತಿರುಗಿ ನೋಡೋದಲ್ರಿ ಇವ್ರು.
ಬರಲ್ಲ ಇವ್ರು.
ಹಾ ಅಂದ್ರೆ ನಮ್ಮ ಬೇರೆ ದಿವಸ ಹಾಕಿದ್ರೆ ಮಾರ್ಕೆಟ್ಗಳು ಬೇರೆ ದಿವಸ ಬಹಳ ಇದಾವೆ.
ಬಿಟ್ಟೋಗ ಬರಲ್ಲ, ಅವ್ರಿಗೆ ಮರಿ ಕೊಯ್ಯಕ್ ಮಾಡಗಲ್ಲ.
ಬೇರೆ
ಮರಿ ನಾನ್ ತಗೊಳಕ್ಕೆ ಇಲ್ಲಿ ಆಗಲ್ಲ.
ಆಗಲ್ಲ. ಅಂದ್ರೆ ನೀವು ಬೆಂಗಳೂರಿಂದ
ಆಗಲ್ರಿ, ಬರಲ್ರಿ
ನನ್ ಬರಕ್ಕೂ ಆಗಲ್ಲ.
ಬರ್ತಿದ್ದೀರಾ?
ನನ್ ಕಡಿ ಇದೆ ಭಾನುವಾರ.
ಅವ್ರು. ಭಾನುವಾರ ಮಾತ್ರ ಬರಲ್ರಿ ಇವ್ರು.
ಅಂದ್ರೆ ನೀವು ಬೆಂಗಳೂರಿಂದ ಬರ್ತಿದ್ದೀರಾ?
ಭಾನುವಾರ ಬರಕ್ ಆಗಲ್ಲ, ಬೆಂಗಳೂರಿಂದ ಬರ್ಬೇಕು ನಾನು.
ಬೆಂಗಳೂರಿಂದ ದುರ್ಗಕ್ಕೆ ಬಂದು ಮರಿಗಳು ತಗೊಂಡೋಗ್ತೀರಾ?
ತಗೊಳೋಗಲ್ಲ.
ಹಾ, ಮಟನ್ ಹೋಟ್ಲ್ಗಳಿಗೆ.
ಹೌದ್ರಿ.
ಅಂದ್ರೆ ನಿಮ್ಗೆ ತೊಂದ್ರೆ ಆಗತ್ತೆ ನಿಮಿಗೂ.
ಗುರುವಾರ ಸಂತೆ ಆದ್ರೆ ಇಲ್ಲಿ ಎಲ್ಲ ರೈತರು ಬರ್ತಾರ.
ತೊಂದ್ರೆ ಆಗತ್ತೆ.
ಹಾ ಹಾ
ಆಯ್ತವಾರ ಗಿತ್ವಾರ ಆದ್ರೆ ಕಟುಕರು ಬರಲ್ಲ, ಇಲ್ಲಿ ರೈತರು ಬರೋದಿಲ್ಲ.
ಹಾ. ಗಾಡಿ ಯಾರನ್ನ ಫೋನ್ ಮಾಡಿದ್ರೆ ಮರಿ ಹಾಕೊಂಡು ಹೋಗಿ ತಗೊಂಡೋಗ್ತೀರಾ?
ತಗೊಂಡೋಗ್ತೀವಿ.
ತಗೊಂಡೋಗ್ತೀರಾ ಫೋನ್ ಮಾಡಿದ್ರೆ? ಹಾ, ಇದೇನಾ ಫೋನ್ ನಂಬರ್?
ಇದೆ.
ಇದೇನಾ?
ಇದೆ ನಂದು.
ಇದೇ ನಿಮ್ ಫೋನ್ ನಂಬರ್. ಹಾ ಹಾ. ಯಾವ ಸಂತಿ ಬೇಕಾದ್ರೂ ತಗೊಂಡೋಗ್ತೀರಾ?
ಯಾವ ಬರ್ತೀವಿ.
ಹಾ, ಲೋಡ್ ಮಾಡ್ಕೊಂಡು ಹೋಗ್ತೀರಾ? ಪ್ರಾಪರ್ ನಿಮ್ದು ಯಾವ ಊರಂದ್ರೆ ಯಜಮಾನ್ರೆ?
ನಮ್ಮ ಜಗಳೂರು ತಾಲೂಕು ಗುರುಸಿದ್ದಾಪುರ ಅಂತ ನಮ್ದು.
ಹಾ, ಜಗಳೂರು ತಾಲೂಕು ಗುರುಸಿದ್ದಾಪುರ. ಅಣ್ಣ ಏನ್ ರೇಟ್ ಅಣ್ಣ ಇವು?
ಪಟ್ಟ
ಹಾ, ಸಟ್ಟು
6.5
ನೋಡಿ 6.5 ಹಂಗ ಒಂದು. ಸಾಕರಿಗೆ ಚೆನ್ನಾಗಿದಾವ ಪಟ್ಲಿ ಮರಿ. ವಾರ ವಾರ ಬರ್ತೀರಾ? ವಾರ ವಾರನೂ ಬರ್ತಾರಂತ ನೋಡಿ. ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ?
12,800.
ನೋಡ್ರಿ 12,800 ಹೇಳ್ತಿದಾವೆ. ಚೆನ್ನಾಗಿದಾವೆ, ಸಾಕರಿಗೂ ಚೆನ್ನಾಗಿದಾವೆ. ಅಣ್ಣ ಯಾವ ಊರು ಅಣ್ಣ?
ಓಬಳಾಪುರ.
ಓಬಳಾಪುರ. ಪಾಗೋಡ ಹೋಗ್ತೀರಾ? ನೋಡಿ ಪಾಗೋಡನು ಹೋಗ್ತಾರೆ. ದುರ್ಗಾ, ಅಕ್ಕಿರಾಂಪುರ, ಮಾಗಡಿ, ತುಮಕೂರು ಹೋಗ್ತೀರಾ? ನೋಡ್ರಿ ತುಮಕೂರು ಕ್ಯಾಚಂದ್ರಕ್ಕೂ ಬರ್ತಾರಂತೆ. ಬಹಳ ಜನ ಫೋನ್ ಮಾಡ್ತಿದ್ರಿ ಕ್ಯಾಚಂದ್ರದಿಂದ. ನೋಡ್ರಿ ಅಣ್ಣಾರು ಒಂದ್ ಸ್ವಲ್ಪ ವಿಡಿಯೋ ಮಾಡಿ ಅಂತಿದ್ರೆ. ಹಾ, thanks ರೀ. ನೋಡ್ರಿ ನಮ್ ಸಬ್ಸ್ಕ್ರೈಬರ್ ಅಂತವ್ರು ವಿಡಿಯೋ ನೋಡ್ತಿರ್ತಾರೆ. ಅವರೇಜ್ ಏನ್ ತೂಕ ಬರ್ಬೋದು ಒಂದೊಂದು? 30 ಕೆಜಿ. ಗಟ್ಟಿ ಇದಾವೆ, ಗಟ್ಟಿ ಇದಾವೆ. ಹಾ, ವೀಕ್ಷಣೆ ಮಾಡ್ತಾ ಇದ್ದೀನಿ. ಹಾ, ಏನ್ ರೇಟಿಗೆ ಆಯ್ತು? 24,500 ರೂಪಾಯಿಗೆ ಆಯ್ತಾ? ಹಾ ಹಾ, ನೋಡಿ 24,500 ರೂಪಾಯಿಗೆ ಆಗಿದೆ.
ಇಲ್ಲ.
ಏನ್ ರೇಟ್ ಹೇಳ್ತೀರಣ್ಣ?
13.5 ಹಂಗೆ.
ನೋಡ್ರಿ 13,500 ರೂಪಾಯಿ ಹೇಳ್ತಿದ್ದಾರೆ. 13,500 ರೂಪಾಯಿ. ಕೊಂಬಾಗಿದಾವೆ. 13,500 ರೂಪಾಯಿ.
ಅದೇ.
ಎಲ್ಲ ಲೆಂತ್ ಮರಿನೇ, ಯಾವ ಮೋಟ ಇಲ್ಲ. ಯಾವೂರ್ರಿ?
ನಮ್ಮ ಮಲ್ಲಾಪುರ
ಮಲ್ಲಾಪುರ ಗೊಲ್ರೆಟ್ಯಾರ ಇವರು ಎಲ್ಲ ದುರ್ಗದಾರೆ. ಈ ಲೈನ್ ಎಲ್ಲ ಜಾಸ್ತಿ ಅವರೇ, ವಾರ ವಾರ ಬರ್ತಾರೆ.
ಕೊಡೋಣ, ಕೊಡ್ಬೋದು.
ಎಲ್ಲಕ್ಕೂ ಬರ್ತಾರಲ್ಲ, ಟಿವಿ ಲೈನಿಗೆ ಎಲ್ಲಕ್ಕೂ ಹೋಗ್ತಾರೆ.
ಅಣ್ಣ ಏನ್ ರೇಟ್ ಹೇಳಿದ್ರಿ ಅಣ್ಣ? ಏನ್ ರೇಟ್ ಹೇಳಿದ್ರಿ?
12.5 ಹೇಳಿ.
ನೋಡ್ರಿ 12,500 ರೂಪಾಯಿ ಹೇಳ್ತಾರೆ. ವಾರ ವಾರನೂ ಬರ್ತಾರೆ ಇವರು ಮಾರ್ಕೆಟಿಗೆ, ವಾರ ವಾರ ಇರ್ತಾರೆ ದುರ್ಗದ ಮಾರ್ಕೆಟ್. ಏನ್ ರೇಟ್ ಹೇಳ್ತೀಯ ಅಣ್ಣ ಸಿಂಗಲ್ ಪಟ್ಲಿ ಮರಿ?
10.5.
10,500 ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ. 10,500 ರೂಪಾಯಿ ಹೇಳ್ತಾ ಇದಾರೆ. ಆಯ್ಕೆ ಮಾಡ್ಕೋಬೇಕಾದ್ರೆ ನಾವು ಒಂದ್ 5-6 ಸಾಕ್ತಿವಿ ಅಂದ್ರೆ ಹಿಂಗ್ ಸಿಂಗಲ್ ತಂದಿರ್ತಾರಲ್ಲ, ಇವ್ರ ಆಯ್ಕೆ ಮಾಡ್ಕೊಳೋದು ಚೆನ್ನಾಗಿದೆ ಮರಿ ಮಾತ್ರ. ಎಲ್ಲ ನಾಟಿ ಮರಿಗಳು ನೋಡ್ರಿ, ಪೂರ್ತಿ ನಾಟಿ ಮರಿ.
Kuri market.
ಹಾ ಹಾ
ಕುರಿನಾ?
ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ ಇವು 11.5 ಹೇಳ್ತೀವಿ, ಲಾಸ್ಟ್ 11 ಹೇಳ್ತೀವಿ, 10,000 ಬಂದ್ರೆ ಬಿಡ್ತೀವಿ.
11,500 ಹೇಳ್ತೀರಾ? ಹಾ, 10,000 ಬಂದ್ರೆ ಬಿಡ್ತೀರಾ? ಯಾವ ಊರು ಅಣ್ಣ?
ನಮ್ದು ಇಲ್ಲೇ ಮಲ್ಲಾಪುರ ಗೊಲ್ರಟ್ಟಿ.
ಮಲ್ಲಾಪುರ ಗೊಲ್ರೆಟ್ಟೆ ನೋಡ್ರಿ. ಈ ಸೈಡ್ ಎಲ್ಲ ಮಲ್ಲಾಪುರ ಗೊಲ್ರೆಟ್ಟೆ ಜಾಸ್ತಿ. ಹೇಳ್ರಿ ನಂಬರ್ ಹೇಳ್ರಿ.
7899 86 49 21.
7899 86 49 21. ನೋಡ್ರಿ ಎಲ್ಲ ಕೊಂಬ್ ಮಾಡಿದಾವೆ, ಫಾರಮ್ನ ಸಾಕಾರಿಗೆ ಹೆದರಿಕೆ ಇರಲ್ಲ, ಚೆನ್ನಾಗಿದಾವೆ ಅಣ್ಣ. ಎಲ್ಲ ಎಷ್ಟು ತಿಂಗಳು ಮರಿ ಅಣ್ಣ?
ಅಣ್ಣ 3.5 4 ತಿಂಗಳು ಮರಿ.
3.5-4 ತಿಂಗಳು ಮರಿ ನೋಡಿ. ನೋಡ್ರಿ ಲೆಂತ್ ಇದೆ ಮರಿ, ಲೆಂತ್ ಇಲ್ಲ ಅನ್ನಂಗಿಲ್ಲ, ಪೂರ್ತಿ ಲೆಂತ್ ಇದೆ. ಫೋನ್ ನಂಬರ್ ಕೊಟ್ಟಿದ್ದೀನಿ, ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಮಾಡ್ಕೋಬಹುದು. ನಾಟಿ ಮರಿನೇ ಇರೋದೆಲ್ಲ. ನಿಮಗೆ ಕೆಂಗುರಿ ಎಳಗ ತರ ಪೂರ್ತಿ ಲೆಂತ್ ಬರಲ್ಲ, ಲೆಂತ್ ಇದೆ, ಇಂಜರಿ ಹಂಗಿಲ್ಲ. ಇಲ್ಲಿ ನೋಡ್ರಿ ಲೆಂತ್ ಇದೆ, ತೋರಿಸ್ತೀನಿ. ಇದು ಇದೆಯಲ್ಲ ಮರಿ ನೋಡ್ರಿ ಲೆಂತ್ ಹೆಂಗಿದೆ ನೋಡ್ರಿ. ಇದು ಅಷ್ಟೇ, ಇದು ಲೆಂತೆ. ಇಲ್ಲೇ ನಮ್ ದುರ್ಗತ್ತಾಗೆ ಗೊಲ್ರಟ್ಟಿ ಅಂತ. ಎಷ್ಟಣ್ಣ ಒಂದ್ 6 ಕಿಲೋಮೀಟರ್ ಆಗ್ಬೋದು ಅಷ್ಟೇ ಅಲ್ಲ ಅಣ್ಣ?
ಅಷ್ಟೇ, 4 ಕಿಲೋಮೀಟರ್
4 ಕಿಲೋಮೀಟರ್ ಆಗುತ್ತೆ. ಎಲ್ಲ ಜಾಸ್ತಿ ತಾತ ಮುತ್ತಾತನ ಕಾಲದಿಂದ ಅಲ್ಲೆಲ್ಲ ಬರೇ ಕುರಿ ಸಾಕೊಂಡು ಕುರಿ ವ್ಯಾಪಾರಸ್ಥರೇ ಇರೋದಲ್ಲೆಲ್ಲ.
ಮಾಡಿ 11.5 ಹೇಳ್ತೀವಿ, 10,000 ಬಂದ್ರೆ ಕೊಡ್ತೀವಿ.
ನೋಡ್ರಿ 11.5 10,000 ಬಂದ್ರೆ ಬಿಟ್ಕೊಡ್ತಾರಂತೆ. ತಗೋಬೇಕು, 3-4 ತಗೋಬೇಕು.
ಕೇಳ ನಿಂತ್ಕೊಂಡು ವ್ಯಾಪಾರ ಸರಿಯಾಗಿ.
ನಾವು ಕೇಳ್ಬೇಕು, ಸುಮ್ನೆ ನಿಂತ್ಕೊಂಡ್ರೆ ಆಗಲ್ಲ. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಿ ಹೇಳ್ರಿ ಓಲಿ.
16.5 ಹೇಳಿದೆ.
ನೋಡ್ರಿ 16,500 ರೂಪಾಯಿ ಹೇಳ್ತಿದಾರೆ ಮರಿ. ಎರಡು ಪಟ್ಲಿ, ಎರಡು ಪಟ್ಲಿ ಸಾಕರಿ ನೋಡ್ರಿ 16,000 ರೂಪಾಯಿ.
ಹ್ಞೂ, ಎರಡು ಪರ್ಚೇಸ್.
ಎರಡು ಸೇರಿ 16,000, ಒಂದೊಂದು 16,000 ಅಣ್ಣ.
ಅಲ್ಲ, ಎರಡು ಸೇರಿ.
ಎರಡು ಸೇರಿ 16,000. 8-8 ಸಾವಿರ ರೂಪಾಯಿ ಒಂದ್ ಬಿತ್ತು.
ಎಲ್ಲ ಏನ್ ರೇಟ್ ಹೇಳಿದ್ರ ಅಣ್ಣ ಇವು? ಏನ್ ರೇಟ್ ಹೇಳಿದ ಅಣ್ಣ? ನೋಡು, ಜೋಡಿ 25, ಜೋಡಿ 25 ಕೂಗ್ತಿದ್ದಾರೆ.
ಯಾವ್ದು YouTube channel?
Chandravalli Express ಮಾಡಿದ್ರ ಲೆಂತ್ ಇದಾವೆ ಮರಿ, ಲೆಂತ್ ಇದಾವೆ. ಯಾವ ಏನ್ ಇಂಜರಿ ಹಂಗಿಲ್ಲ, ಚೆನ್ನಾಗಿದಾವೆ. ಯಾವ ಊರ್ರಿ? ಇಲ್ಲೇ ಜಾಲಿಕಟ್ಟೆ. ವಾರ ವಾರ ಬರ್ತೀರಾ? ಫಿಕ್ಸ್. ಈ ಮಾರ್ಕೆಟ್ ಬಿಟ್ರೆ
ಸಿರಾ, ಹಿರಿಯೂರು, ಹೊಸದುರ್ಗ,
ಸಿರಾ, ಹಿರಿಯೂರು, ಹೊಸದುರ್ಗ, ಮತ್ತೆ ಮಹಾರಾಷ್ಟ್ರ ತನಕ ಹೋಗ್ತೀರಾ ನೋಡ್ರಿ. ಯಾರನ್ನ ಬೇಕಾದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫಾರಮಿಗೂ ಮರಿ ಹಾಕ್ತಾರೆ ಬೇಕಾರೆ.
ನಾಟಿ ಮರಿ, ನಾಟಿ ಮರಿ.
ಇದು ನಮಗೆ ಬೇಕಾದವ್ ತೆಗ್ದು ಹಾಕೊಂಡ್ ತಗೊಂಡೋಗ್ಬೋದಾ?
ನಿಮ್ ಇಷ್ಟವಾದ ಮರಿ ತಾಳ್ರಿ.
ನಮಗೆ ಇಷ್ಟ ಆದವ್ ತಗೊಂಡೋಗ್ಬೋದು ನೋಡ್ರಿ, ನಮಗೆ ಇಷ್ಟ ಆದವ್ ತಗೊಂಡೋಗ್ಬೋದು ಅಂದ್ ಮರಿಗಳನ್ನ ನೋಡ್ರಿ. ಇಲ್ಲೆಲ್ಲ ಬರೇ ಸಾಕ ಮರಿಗಳೇ, ಪಟ್ಲಿ ಎಲ್ಲ ಸಾಕ ಮರಿಗಳೇ ಇರೋದು.
ನಮ್ಮ
ಹಾ ಯಜಮಾನ್ರೆ, ಏನ್ ರೇಟ್ ಹೇಳ್ತೀರಾ?
ಏನ್ ಸರ್?
ಏನ್ ರೇಟ್ ಹೇಳ್ತೀರಾ?
7.5 ಹೇಳ್ತಾ ಇದೀವಿ ಸರ್.
7.5. ಎಲ್ಲ 7.5ನಾ? ಏನೋ ಹೆಚ್ಚು ಕಮ್ಮಿ ಇದಾವ?
ಹೆಚ್ಚು ಕಡಿಮೆ ಐದು ಮರಿ ಮೇಲೆ.
ಹೆಚ್ಚು ಕಮ್ಮಿ ಇದಾವ ಅಂತ ನೋಡ್ರಿ. ಬೇಕಾದ್ರೆ ತೆಗ್ದು ತಗೊಂಡೋಗ್ಬೋದು.
ಬಂತ ನಮ್ದು ಹನಮನಹಳ್ಳಿ ಬಲ್ರೆಡ್ಡಿ ಜಾತ್ರೆ ಹತ್ರ ಚಿಕ್ಕ
ಯಾವ ಊರ್ರಿ? ಹಾ, ಅಲ್ಲ ಹನುಮನಹಳ್ಳಿ ಗೊಲ್ರಟ್ಟಿ ಅಂತ ಇಲ್ಲೇ ದುರ್ಗದ ಹತ್ರ. ವಾರ ವಾರ ಬರ್ತಾರೆ ಇವರು ಮಾರ್ಕೆಟ್.
TV9ಗೆ ಕಳಿಸ್ರಿ ಸರ್.
ಇಲ್ಲ ಬರುತ್ತೆ, ಶನಿವಾರ ಆಯ್ತು, ಶುಕ್ರವಾರ ಆಯ್ತು, ಸಾಯಂಕಾಲ ಹಾಕಿರ್ತೀನಿ. 20 ನಿಮಿಷ ವಿಡಿಯೋದಾಗ ಎಲ್ಲಾನು ಒಂತಾಗ ಇರುತ್ತೆ ನೋಡ್ರಿ. ಇಲ್ಲೂ ಮರಿಗಳು. ಏನ್ ರೇಟ್ ಹೇಳಿದ್ರಿ? ಏನ್ ರೇಟ್ ಹೇಳಿದ್ರಿ?
ಸರ್ ಇದು 5.5.
ಇದು 5,500 ರೂಪಾಯಿ ಅಂತೆ. ಇವು
ಒಂದು 100 200 ಹೆಚ್ಚು ಕಮ್ಮಿ ಇರುತ್ತೆ.
100 200 ಹೆಚ್ಚು ಕಮ್ಮಿ. ಯಾವ ಊರಣ್ಣ?
ನಮ್ಮ ಹಿರೇಬೆನ್ನೂರು ಅಲ್ರಿ.
ಹಿರೇಬೆನ್ನೂರು ಗೊಲ್ರಟ್ಟಿ. ವಾರ ವಾರ ಬರ್ತೀರಾ? ನೋಡ್ರಿ, ವಾರ ವಾರ ಬರ್ತಾರಂತೆ. ಸಾಕರಿಗೆ ಫಾರಮ್ನರಿಗೆ ಚೆನ್ನಾಗಿದಾವೆ. ಇವಂತೂ ಒಂದೊಂದ್ ಇಂಚ್ ಕೊಂಬು ಹೊಲ್ಟಿದಾವೆ, ಏನ್ ತೊಂದ್ರೆ ಇಲ್ಲ. ಇವು ಅಷ್ಟೇ
ಅಲ್ಲಿ ಹೋದಕ್ಕೂ ಸರಿ.
ನೋಡ್ರಿ, ಇವು ಎಲ್ಲ ಕೊಂಬೆಲ್ಲ ಹೊರಟಿದಾವೆ. 5.5 ಹೇಳಿದ್ರಲ್ಲ, ಇದು ನಿಮ್ದೇನಾ? ಇವೆಲ್ಲ ಗುಂಪೆಲ್ಲ ನಿಮ್ಮವೇ ಅನ್ನಿಸ್ತದೆ, ಎಲ್ಲ ಒಂದೇ ಊರರ?
ಹೆಚ್ಚು ನಮ್ಮ ಈಗ ಒಂದು 70-80 ಆಗ್ತದೆ ನಾವು.
70-80 ತರ್ತೀರಾ?
ಇದೇ ಬಿಟ್ಟರೆ ಜೀವನ ಇಲ್ಲ ನಮ್ದು, ಇದೇ ಜೀವನ ಯಾವಾಗ್ಲೂ ಇದನ್ ಬಿಟ್ಟು ಸರ್.
ಇದೇ ಜೀವನ. ಈಗ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾವು ಈಗಾಗಲೇ ಒಂದು 20 ವರ್ಷದಿಂದ ಇದೆ.
20 ವರ್ಷದಿಂದ ಇದೆ
ಈ ಲಾಟು ಇದು ಎಲ್ಲ ಒಂದೇ.
ನೋಡ್ರಿ. ಈ ಲಾಟು ಅವ್ರದೇ ಅಂತೆ, ಈಗ ಮಾತಾಡಿರಲ್ಲ ಅವ್ರದೇ ಅಂತೆ.
7 7.5.
7 7.5, 7 7.5 ಹೇಳ್ತಿದಾರೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ? ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
6.5 ಹಂಗೆ ಬಂದ್ರೆ
6.5 ಹಂಗ್ ಬಂದ್ರೆ ಬಿಟ್ಕೊಡ್ತಾರ ಇವ್ರೇ ಅಣ್ಣಾರು. ಯಾವ ಊರು ಅಣ್ಣ? ಕರಿಯಟ್ಟಿ.
ಇರ್ಲ, ನಿನ್ಗೆ ಹಿಡಿದ್ರೆ ಕೇಳೋಣ.
ಬೇಡಂತೆ. ಇವ್ನ್ ನೋಡ್ಬಾ, ಇವನ್ನ ಬಾ ಇಲ್ಲಿ ದೊಡ್ಡ.
ಏನ್ ರೇಟ್ ಅಣ್ಣ? ಏನ್ ರೇಟು?
ಕೇಳ್ತಿದ್ವಿ, ಹೇಳ್ತಾ ಇದೀವಿ ಅಣ್ಣ.
ಅವ್ರು ಕೇಳ್ತಿದ್ದಾರೆ.
ಇನ್ನ ಕೇಳಿಲ್ಲ.
ಹಾ,
ಬಾರಕ್ ಬರೀ ಕಮ್ಮಿ ಕೊಡ್ತಾರ, ಅದನ್ನ ನಿಗಾ ಮಾಡು.
ಏನಣ್ಣ ಏನ್ ರೇಟ್ ಹೇಳ್ತೀರಿ ಹೇಳಣ್ಣ? ನೋಡ, 10,500 ರೂಪಾಯಿ ಹೇಳ್ತಾ ಇದಾರೆ ಒಂದೊಂದು. ಇವರು ವಾರ ವಾರ ದುರ್ಗದ ಮಾರ್ಕೆಟ್ ಫಿಕ್ಸ್, ವಾರ ವಾರ ಬರ್ತಾರೆ. ವಾರ ವಾರ. ಅಣ್ಣ ಮೇಕೆ ಏನ್ ರೇಟ್ ಹೇಳ್ತೀರಣ್ಣ?
15.5.
15,500 ಹೇಳ್ತೀರಾ. ಓತಾನ ಮೇಕೆ? ಎಷ್ಟು ಸೂಲಾಗಿದೆ ಆಲೆ? ಇನ್ನ ಸೂಲಾಗಿಲ್ಲ. ಹಾ, ಗುಡ್ಮೇಗೆ. ಗುಡ್ಮೇಗೆ ಅಂದ್ರೆ ಇನ್ನ ಈದಿಲ್ಲ.
ಇದಿಲ್ಲ,
ಹಾ, ಚೆನ್ನಾಗಿದೆ. ಹಾ, ಇನ್ನ ಈದಿಲ್ಲ ಅಂತೆ ನೋಡ್ರಿ. ಏನ್ ರೇಟ್ ಹೇಳ್ತೀರಣ್ಣ?
15,500.
15,500. ಯಾವ ಊರಣ್ಣ?
ನಮ್ದು ರಾಯದುರ್ಗ.
ರಾಯದುರ್ಗ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಿ ಹಿಂಗೆ ಮೇಕೆಗಳು ತಗೊಂಡು?
ಇಲ್ಲ, ರಾಯದುರ್ಗ ನೋಡ್ಕೊಂಡು ಚಿತ್ರದುರ್ಗ ಬರ್ತೀವಿ.
ರಾಯದುರ್ಗ ಯಾವ ವಾರ ಮಾರ್ಕೆಟು?
ಅದು ಬುಧವಾರ ಮಾರ್ಕೆಟ್.
ಬುಧವಾರ ಮಾರ್ಕೆಟ್. ನೋಡ್ರಿ ಚೆನ್ನಾಗಿದೆ. ಮೇಕೆದು ವಿಡಿಯೋ ಮಾಡಿ ಅಂತಿದ್ರಲ್ಲ, ಒಂದು ಮೇಕೆದು ವಿಡಿಯೋ ಮಾಡೀನಿ.
ಕಿಲೋ ಹೇಳ್ತೀವಿ ನೋಡಿ, ಎಷ್ಟು ಕಿಲೋ ಬರುತ್ತೆ ಅಂತ ಹೇಳ್ತೀವಿ.
ಹಾ ಹಾ, ಇದು ಏನ್ ತೂಕ ಬರುತ್ತಣ್ಣ?
ಮಿನಿಮಮ್ ಒಂದು 26-27 ಕೆಜಿವರೆಗೆ ಬರ್ಬೋದು.
ಹೌದಾ? 26-27 ಕೆಜಿ ಬರುತ್ತೆ ಅಂತ ನೋಡ್ರಿ, ಚೆನ್ನಾಗಿದೆ ಬರುತ್ತೆ ನೋಡ್ರಿ. ದುರ್ಗದ ಮಾರ್ಕೆಟ್ ಯಾವತ್ತು ಜಾತ್ರೆ ಜಾತ್ರೆ ಇದ್ದಂಗೆ ಇರ್ತತೆ ನೋಡ್ರಿ ಹೆಂಗಿದೆ. ಆ ತುದಿ ತನಕ ಲೈಟ್ ಕಂಬ ಕಾಣಿಸ್ತದಲ್ಲ, 1 2 3 4 5 5 ತನಕನೂ ಜನ ನಿಂತಿದ್ದಾರೆ. ಈ ಕಡೆನೂ ಅಷ್ಟೇ, ಈ ಕಡೆನೂ ಅಷ್ಟೇ. ಲಾಸ್ಟ್ ಅಲ್ಲಿ ಟ್ಯಾಂಕ್ ಕಾಣಿಸ್ತಿದೆಯಲ್ಲ, ನೀರಿನ ಟ್ಯಾಂಕು, ಅಲ್ಲೇ ತನಕನೂ ಇದ್ದಾರೆ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಮೇಕೆ ಮರಿ?
ಅಣ್ಣ 5.5 ಹೇಳ್ತಾವಣ್ಣ.
5,500 ಹೇಳ್ತೀರಾ. ಯಾವ ಊರಣ್ಣ?
ನಮ್ದು ಸದ್ಯ ಕೊಟ್ಟಣ.
ಹಾ, ಇದು ಎಲ್ಲ ಓತ್ ಮರಿನಾ ಅಥವಾ ಹೆಣ್ ಮರಿನಾ?
ಎಲ್ಲ ಓತ್ ಮರಿ ಹೆಣ್ ಮರಿ ಎಲ್ಲ ಮಿಕ್ಸ್ ಐತೆ ಅಣ್ಣ.
ಓತ್ ಮರಿ ಮಿಕ್ಸ್ ಐತೆ, ಹೆಣ್ ಮರಿ ಓತ್ ಮರಿ ಮಿಕ್ಸ್ ಐತೆ ಅಂತ 5,500 ರೂಪಾಯಿ ಒಂದ್ ಹೇಳ್ತೀರಾ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಈ ಮಾರ್ಕೆಟ್ ಬಿಟ್ರೆ?
ನಾವು ಚಿತ್ರದುರ್ಗ
ಒಂದೇ ಚಿತ್ರ. ಸೋಮವಾರನು ಬರ್ತೀರಾ?
ಎಲ್ಲ ಸೋಮವಾರ ಬರಲ್ಲ, ಗುರುವಾರ.
ಗುರುವಾರ ಒಂದೇ ನೋಡ್ರಿ, ಗುರುವಾರ ಒಂದೇ ಅಂತ ಬರ್ತಾರೆ.
ಅಣ್ಣ
ಏನ್ ರೇಟ್ ಅಕ್ಕ ಮೇಕೆ ಮರಿ? ಏನ್ ರೇಟ್ ಅಕ್ಕ? ಏನ್ ರೇಟ್ ಅಣ್ಣ?
ಇವ 5,000ದಲ್ಲಿ.
5,000 ರೂಪಾಯಿ ಒಂದ್ ಹೇಳ್ತಿದಾರೆ ನೋಡ್ರಿ ಮೇಕೆ ಮರಿ. ಎಲ್ಲ ಓತಾ ಅಣ್ಣ?
ಇಲ್ಲ, ಏನು ಮರಿ.
ಇದ್ರಾಗ ಹೆಣ್ ಮರಿನೂ ಇದಾವೆ. ಹಾ, ನೋಡ್ರಿ, ಒಳ್ಳೊಳ್ಳೆ ಓತ ಮೇಕೆ ಎಲ್ಲ ಬಂದಿದಾವೆ. ಅಣ್ಣ, ಏನ್ ರೇಟ್ ಅಣ್ಣ ಮೇಕೆ ಮರಿ? ಏನ್ ರೇಟ್ ಅಣ್ಣ?
ಮೂರುವರೆ.
ನೋಡ್ರಿ, 3,500 ರೂಪಾಯಿ ಒಂದ್ ಹೇಳ್ತಿದಾರೆ ಅಣ್ಣ. ಓತ ಹೆಣ್ಣು ಎರಡು ಮಿಕ್ಸ್ ಇದಾವ ಅಥವಾ ಬರೀ ಹೆಣ್ಮರಿ? ಎಲ್ಲ ಹೆಣ್ಮರಿ ಅಂತ ನೋಡ್ರಿ. 3,500 ರೂಪಾಯಿ ಒಂದ್ ಹೇಳ್ತಿದ್ದಾರೆ ದುರ್ಗದ ಮಾರ್ಕೆಟ್ ಆಗಿ. ಯಾವ ಮಾರ್ಕೆಟು ಯಾವ ಮಾರ್ಕೆಟು ಅಂತ ಕೇಳ್ಬಿಟ್ರಿ, ದುರ್ಗದ ಮಾರ್ಕೆಟ್.